ಏನಕ್ಕಪ್ಪ ನಿಮ್ಗೆ?
ಸರ್, ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್ ಪ್ರಕರಣದ ಬಗ್ಗೆ?
ಇನ್ನೇನು ಕೆಲಸ ಬರ್ತೀನಿ ಬಿಡಪ್ಪ, ಕರೆಕ್ಟ್.
ಏನ್ ಹೇಳ್ತೀರಿ ಸರ್?
ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಏನ್ ಸರ್?
ಏನಕ್ಕಪ್ಪ ನಿಮ್ಗೆ?
ಸರ್, ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್ ಪ್ರಕರಣದ ಬಗ್ಗೆ?
ಇನ್ನೇನು ಕೆಲಸ ಬರ್ತೀನಿ ಬಿಡಪ್ಪ, ಕರೆಕ್ಟ್.
ಏನ್ ಹೇಳ್ತೀರಿ ಸರ್?
ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಏನ್ ಸರ್?
ಏನಕ್ಕಪ್ಪ ನಿಮ್ಗೆ?
ಸರ್, ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್ ಪ್ರಕರಣದ ಬಗ್ಗೆ?
ಇನ್ನೇನು ಕೆಲಸ ಬರ್ತೀನಿ ಬಿಡಪ್ಪ, ಕರೆಕ್ಟ್.
ಏನ್ ಹೇಳ್ತೀರಿ ಸರ್?
ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಏನ್ ಸರ್?
ಏನಕ್ಕಪ್ಪ ನಿಮ್ಗೆ?
ಸರ್, ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್ ಪ್ರಕರಣದ ಬಗ್ಗೆ?
ಇನ್ನೇನು ಕೆಲಸ ಬರ್ತೀನಿ ಬಿಡಪ್ಪ, ಕರೆಕ್ಟ್.
ಏನ್ ಹೇಳ್ತೀರಿ ಸರ್?
ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಏನ್ ಸರ್?